ಚಿತ್ರದುರ್ಗದಲ್ಲಿ ಸುಟ್ಟ ಪರಿಸ್ಥಿತಿಯಲ್ಲಿ ಹೈವೇ ಪಕ್ಕ ಯುವತಿ ಶವ ಪತ್ತೆ, ಕೊಲೆ ಮಾಡಿ ಶವ ಸುಟ್ಟು ಹೋಗಿರುವ ಶಂಕೆ. ಚಿತ್ರದುರ್ಗ ನಗರದ ಹೊರಭಾಗದ ಗೋನೂರು ಬ್ರಿಡ್ಜ್ ಬಳಿ ಘಟನೆ. ಅಂದಾಜು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿನ ಮಹಿಳೆಯ ಶವ ಪತ್ತೆ. ಪೆಟ್ರೋಲ್ ಹಾಕಿ ಸುಟ್ಟು ಎಸ್ಕೇಪ್ ಆಗಿರುವ ದುಷ್ಕರ್ಮಿಗಳು. ಮೃತ ಯುವತಿ ಶವದ ಗುರುತು ಇದುವರೆಗೂ ಪತ್ತೆಯಾಗಿಲ್ಲ. ಸ್ಥಳಕ್ಕೆ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಭೇಟಿ. ಚಿತ್ರದುರ್ಗಕ್ಕೆ ಚಿತ್ರದುರ್ಗ ಎಸ್ಪಿ ರಂಜಿತ್ ಕುಮಾರ್ ಬಂಡೂರ್ ಮತ್ತು ಡಿವೈಎಸ್ಪಿ ದಿನಕರ್, ಗ್ರಾಮಾಂತರ ಪೊಲೀಸ್ ಅಧಿಕಾರಿಗಳು ಭೇಟಿ. ಚಿತ್ರದುರ್ಗ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಇಲ್ಲಿ ಚಿಟ್ಟೆ ಐತೆ, ಆ ಕಡೆ ಬಾ, ಆ ಕಡೆ ಅಮ್ಮ ಅಮ್ಮ ಅಂತ ನೋಡು. ಬಟ್ಟೆ ಈಗ ಇಲ್ಲಿ ಐತೆ ನೋಡು, ಬಟ್ಟೆ ಈ ತರದ ಬಟ್ಟೆ. ಅಲ್ಲ. ಏ, ಇನ್ನು ಪ್ರೆಸ್ ಐತದು, ಅದೇನು ಪೂರ ಸುತ್ತಿಲ್ಲ. ಮಗ ನೋಡಿದ್ರೆ ಗೊತ್ತಾಗಲ್ಲ ಮಗಳದು.
ನಿರಂತರ ಚಿತ್ರದುರ್ಗದ ಪೊಲೀಸ್ ಇಲಾಖೆ ಶೋಧ ಕಾರ್ಯದಲ್ಲಿ ತೊಡಗಿದೆ. ಕ್ಯಾಮ್ರಾಮ್ಯಾನ್ ರಾಜು ಜೊತೆಗೆ ವರದಿಗಾರರು Prem, C town news twenty four into seven.